ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ರ ಅಕ್ಷರದ ಪದಗಳು: ರಚನ, ರಜಕ, ರಜತ, ರದನ, ರಭಸ, ರಮಣ, ರಭಸದ, ರಸಮಯ. ಗ ಅಕ್ಷರದ ಪದಗಳು: ಗಗನ, ಗಡಣ, ಗಣಕ, ಗಮನ, ಗರಳ, ಘಟಕ, ಗಣಕ, ಗಣಪ, ಗಣಹ, ಗಮಕ, ಗರತ, ಗರಮ, ಗಹನ, ಗಳಗ, ಗಡವ, ಗಜರಥ, ಗಡಬಡ, ಗರಗಸ, ಗಡತರ, ಗಲಗಲ, ಗಳರವ, ಗರಗರ. ಸ ಅಕ್ಷರದ ಪದಗಳು: ಸಕಲ, ಸದನ, ಸದರ, ಸರಸ, ಸತತ, ಸಫಲ, ಸಬರ, ಸಬಲ, ಸಮಯ, ಸಮರ, ಸರಳ, ಸಬಳ, ಸಲಗ, ಸಹಜ, ಸಡಗರ, ಸಡಗಣ, ಸಮರಸ, ಸಹಚರ, ಸಹಮತ, ಸರಸರ. ದ ಅಕ್ಷರದ ಪದಗಳು: ದಫನ, ದಮನ, ದಲನ, ದವಡ, ದವನ, ದವಸ, ದಶಕ, ದಶನ, ದಸರ, ದರಗ, ದಹನ, ದಗದ, ದಶಬಲ, ದಶರಥ, ದಳರಸ, ದರದರ.
ಆ ಅಕ್ಷರದ ಪದಗಳು: ಅಕಟ, ಅಕರ, ಅಗದ, ಅಗಮ, ಅಗರ, ಅಗಲ, ಅಗಳ, ಅಘಟ, ಅಘನ, ಅಚರ, ಅಜಕ, ಅಜಡ, ಅಜಯ, ಅಜರ, ಅಠರ, ಅಡಕ, ಅಡಗ, ಅಡಪ, ಅಣಕ, ಅದಟ, ಅದರ, ಹದಮ, ಅಧರ, ಅನಕ, ಅನಗ, ಅನತ, ಅನಲ, ಅಪರ, ಅಫಲ, ಅಬಲ, ಅಭವ, ಅಭಯ, ಅಮಗ, ಅಮರ, ಅಮಲ, ಅಯನ, ಅಮಳ, ಅರಣ, ಅರತ, ಅರದ, ಅರಸ, ಅಲಕ, ಅವಟ, ಅವನ, ಅವರ, ಅವಲ, ಅವಶ, ಅಶನ, ಅಸಗ, ಅಸಡ, ಅಸಮ, ಅಳಕ, ಅಗಸ, ಅಕರಣ, ಅಗಧರ, ಅಘಟನ, ಅಚಪಲ, ಅಜಕವ, ಅಜಗರ, ಅಟಮಟ, ಅಟವಟ, ಅಡತರ, ಅಡಬಳ, ಅಡಸಲ, ಅಧರಜ, ಅನಶನ, ಅಪಗತ, ಅಪಜಯ, ಅಪಯಶ, ಅಪಸದ, ಅರಮಗ, ಅವಗಡ, ಅವಗತ, ಅವಘಡ, ಅವಘನ, ಅವನತ, ಅವಯವ, ಅವಸರ, ಅಸಮಯ, ಅಸವಸ, ಅಸಹಜ, ಅರಸರ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.